ಅದೇ ರೀತಿಯಾಗಿ ಇವತ್ತು ಕರ್ನಾಟಕದಲ್ಲಿಯೂ ಕೂಡ ನಮ್ಮ ಏನು KPCC ಅಧ್ಯಕ್ಷರಾದಂಥ ಸನ್ಮಾನ್ಯ DK Shivakumar ಅವರು ಕೂಡ ರಾಜ್ಯಾದ್ಯಂತ ಇವತ್ತು ಪ್ರತಿ ತಾಲೂಕಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದು ಮತ್ತು ಕೆಲವು ಕಡೆ ಕಾಲ್ನಡಿಗೆಯನ್ನು ಕೂಡ ಇವತ್ತು ನಮ್ಮ ಪಕ್ಷದ ವತಿಯಿಂದ ಅವರು ಹಾಕಿಕೊಂಡಿದ್ದಾರೆ. ಇವತ್ತು ನಾವು ಹೇಳೋದಿಷ್ಟೇ, ಏನು ಸನ್ಮಾನ್ಯ ಈಗಾಗ ಏನು ಮಹಾತ್ಮ ಗಾಂಧೀಜಿಯವರು ಏನು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು, ಆ ಸ್ವಾತಂತ್ರ್ಯದ ಬಗ್ಗೆ ಸವಿಸ್ತಾರವಾಗಿ ಸನ್ಮಾನ್ಯ ಶಿರೂರು ವಕೀಲರು ಮಾತನಾಡಿದ್ದಾರೆ. ಯಾಕಂದರೆ ಏನು 47ರಲ್ಲಿ ಇದ್ದಂಥ ಸ್ವಾತಂತ್ರ್ಯ ಇವತ್ತು ಎಷ್ಟೊಂದು ಮುಂದುವರೆದಿದೆ ಅನ್ನೋದು ಕೂಡ ನಾವು ವಿಚಾರ ಮಾಡಬೇಕಾಗ್ತದೆ. ಇದಕ್ಕೆ ಕಾರಣ ಕಾಂಗ್ರೆಸ್ ಅಂತ ನಾವು ಹೇಳಲೇಬೇಕಾಗ್ತದೆ. ಏನು ಇವತ್ತು ಕಾಂಗ್ರೆಸ್ಸು ಇದಕ್ಕೆ ಸ್ವಾತಂತ್ರ್ಯ ತರ್ತು ಮತ್ತು ಅದೇ ರೀತಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೂಡ ಯಾವ ರೀತಿಯಾಗಿ ಅದನ್ನು ಮುಂದೆ ನಡೆಸಿಕೊಂಡು ಬಂದರು ಅನ್ನೋದು ಕೂಡ ಸವಿಸ್ತಾರವಾಗಿ ಹೇಳಿದ್ದಾರೆ. ಆದ ಕಾರಣ ಇವತ್ತು ನಮ್ಮ ಪಕ್ಷದ ಕಾರ್ಯಾಲಯದಲ್ಲಿ ಕೂಡ ನಾವು ಈ ಈರುವರ ಒಂದು ದಿನಾಚರಣೆಯನ್ನು ಆಚರಿಸಿ ಮುಂಬರುವ ದಿನಗಳಲ್ಲಿಯೂ ಕೂಡ ಈ ದೇಶವನ್ನು ಏನು ಆಡಳಿತ ನಡೆಸ್ತಕ್ಕಂಥ ಪಕ್ಷಗಳು ಮುಂದೆ ಇದಕ್ಕೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ದೇಶ ಮುಂದುವರಿಯಲಿ ಅಂತ ನಾವು ಮಹಾತ್ಮ ಗಾಂಧೀಜಿಯವರು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹಾಕಿಕೊಟ್ಟಂಥ ಮಾರ್ಗದಲ್ಲಿ ನಾವು ನೀವೆಲ್ಲರೂ ನಡೆಯೋಣ ಅನ್ನುವ ಮಾತನ್ನು ಕೂಡ ಹೇಳುತ್ತಾ, ತಾವೆಲ್ಲರೂ ಕೂಡ ಈ ಒಂದು ಏನು ಜಯಂತಿ ನಿಮಿತ್ತವಾಗಿ ಆಗಮಿಸಿದ ಪಕ್ಷದ ಎಲ್ಲ ಹಿರಿಯ ಮುಖಂಡರಿಗೂ ಕಾರ್ಯಕರ್ತರಿಗೂ ಮತ್ತೊಮ್ಮೆ ವಂದಿಸಿ ಎರಡು ಮಾತು ಮುಗಿಸಿ.
ಶ್ರೀಮಂತಕ ಓದಿ ಇಲ್ಲಿ ಬ್ರಿಟಿಷದಲ್ಲಿ, ಇದು ಲಂಡನ್ನಲ್ಲಿ ಅವರು ಓದಿದ್ರು. ಏನು ಓದಿದ್ರು? LLB. LLB ಓದಿ ಇಲ್ಲಿ ಪ್ರಾಕ್ಟೀಸ್ ಮಾಡಲಿಕ್ಕೆ ಬಂದರು ನಮ್ಮ ದೇಶಕ್ಕೆ. ಆದರೆ ಇಲ್ಲಿ ಇರ್ತಕ್ಕಂಥ ಏನು ಒಂದು ಬ್ರಿಟಿಷರ ದಬ್ಬಾಳಿಕೆ ಮತ್ತು ಸ್ವಾತಂತ್ರ್ಯ ಇರಲಿಲ್ಲ. ಅವರು ತಮ್ಮ ವೃತ್ತಿಯನ್ನು ಬಿಟ್ಟು ದೇಶಕ್ಕಾಗಿ ಇವತ್ತು ನಾವು ಸ್ವಾತಂತ್ರ್ಯ ಕೊಡಬೇಕು, ಈ ದಾಸ್ಯ ವೃತ್ತಿ ಎಲ್ಲಿಯವರೆಗೆ ನಾವು ಸಹಿಸಿಕೊಂಡು ಇರಲಿಕ್ಕಾಗೋದಿಲ್ಲ ಅಂಥೇಳಿ ಒಂದು ಸತ್ಯಾಗ್ರಹ ರೂಪದಲ್ಲಿ ಒಂದು ದೇಶದಲ್ಲಿ ತಾಳಿತು. ಆ ಒಂದು ಸತ್ಯಾಗ್ರಹದಲ್ಲಿ ಅನೇಕ ಮಹಾನ್ ವ್ಯಕ್ತಿಗಳು, ಅಂಬೇಡ್ಕರ್ ಇರ್ಬೋದು, ಲಾಲಾ ಲಜಪತ್ ಇರ್ಬೋದು, ಮೌಲಾನಾ ಆಜಾದ್ ಇರ್ಬೋದು, ಇನ್ನೂ ಗೋಖಲೆ ಇರ್ಬೋದು, ಆ ಹೇಳ್ಕೊಂತ ಹೋದ್ರೆ ಬಹಳ ಒಂದು ಸತ್ಯಾಗ್ರಹ ಒಂದು ಸಮಿತಿ ಮಾಡಿ ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬೇಕು, ಏನು ಒಂದು ಬ್ರಿಟಿಷರ ಆಡಳಿತ ನಮಗೆ ಒಗ್ಗುವುದಿಲ್ಲ, ನಮ್ಮ ದೇಶ ನಮ್ಮ ಸ್ವಾತಂತ್ರ್ಯ ಬೇಕಂತ ಹೇಳಿ ಒಂದು ಚಳವಳಿ ಮೂಲಕ ಒಂದು ಸತ್ಯಾಗ್ರಹ ಮಾಡಿದರು. ಆ ಒಂದು ಚಳವಳಿ ಕೂಡ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಕೂಡ ಅವರು ಇನ್ನೂ ಕಾಲೇಜ್ ಓದ್ತಿದ್ರು. ಆ ಕಾಲೇಜ್ ಓದುವಾಗಲೇ ಅವರ ಒಂದು ಸತ್ಯಾಗ್ರಹದ ಕೂಗಿಗೆ ಮನಸೋತು ದೇಶಕ್ಕೆ ನಾವು ಸೇವೆ ಮಾಡೋಣ ಅಂತೇಳಿ ಆ ಒಂದು ಸತ್ಯಾಗ್ರಹ ಕೂಡ ಅವರು ಭಾಗಿಯಾದರು. ಮುಂದೆ ಬ್ರಿಟಿಷರು ಇವ್ರು ಏನು ಮಾಡ್ತಾರೆ ಅಂತ ತಿಳ್ಕೊಂಡಿದ್ರು. ಆದರೆ ಒಂದು ಏನು ಸತ್ಯಾಗ್ರಹ ಚಳವಳಿ ಅದು ಮಹಾತ್ಮ ಗಾಂಧಿಯ ಒಂದು ಕನಸಾಗಿತ್ತು. ಏನಂದರೆ ಅಹಿಂಸಾ ತತ್ವದಿಂದ ಮೇಲೆ ಯಾವುದೇ ಉಗ್ರ ರೂಪ ಬೇಡ, ಶಾಂತಿಯಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಲಭಿಸೋಣ ಅಂತೇಳಿ ಒಂದು ಪಥ ಮಾಡಿದರು. ಅದೇ ರೀತಿಯಾಗಿ ಯುವಕರು ಮತ್ತು ಮಹಾನ್ ಮಹಾನ್ ವ್ಯಕ್ತಿಗಳು ದೇಶದ ಎಲ್ಲ ಒಗ್ಗೂಡಿ ಇವತ್ತು ದೇಶಕ್ಕೆ ಹಲವಾರು ಮಹಾನ್ ನಾಯಕರು ಇವತ್ತು ಕೊಡುಗೆ ಕೊಟ್ಟರು. ಆ ಒಂದು ಕೊಡುಗೆಯಿಂದಲೇ ಇವತ್ತು ನಾವು ಸ್ವತಂತ್ರವಾಗಿ ನೆಮ್ಮದಿ ಜೀವನದಿಂದ ದೇಶದಲ್ಲಿ ಇರ್ತಕ್ಕಂಥ ಭಾರತೀಯರು ಇವತ್ತು ನಾವು ಜೀವನ ಸಾಗಿಸ್ತಾ ಇದ್ದೀವಿ. ಆದರೆ ಅವರು ಒಂದು ದೇಶದ ಮಹಾತ್ಮ ಗಾಂಧೀಜಿ ಅಂಥೇಳಿ ಬಿರುದು ಕೊಟ್ಟವರು ನಾವಲ್ಲ, ಪ್ರಪಂಚದಲ್ಲೇ ಇವತ್ತು ಮಹಾತ್ಮ ಗಾಂಧೀಜಿ. ಅದಕ್ಕೆ ಯಾಕೆ ಕೊಟ್ಟರು ಅಂದರೆ ಅವರ ಒಂದು ತತ್ವ ಏನಿತ್ತು, ಸತ್ಯದ ಕಡೆಯಿಂದ ನಾವು ಹೋಗಬೇಕು ಮತ್ತು ಯಾರನ್ನು ದೂಷಣೆ ಮಾಡಬಾರ್ದು ಮತ್ತು ಯಾರನ್ನೇ ಹಳಿಬಾರ್ದು, ಒಟ್ಟು ನೆಮ್ಮದಿಯಾಗಿ ಎಲ್ಲರ ಸುಖ ಜೀವನ ಇವತ್ತು ಸಾಗಬೇಕು. ಅದೇ ರೀತಿಯಾಗಿ ಬ್ರಿಟಿಷರಿನ ಒಂದು ಕಾಲದಲ್ಲಿ ಜಾತಿ ಪದ್ಧತಿ ಇತ್ತು. ಒಂದು ಜಾತಿ ಮೇಲೇರಿಸೋದು, ಇನ್ನೊಂದು ಜಾತಿ ಕೀಳು ಮಾಡೋದು, ಹೀಗಾಗಿ ತಾರತಮ್ಯ ಸಮಾಜದಲ್ಲಿ ಕೂಡ ಗಲಭೆಗಳಿಸೋದು. ಅಂದರೆ ಇವತ್ತು ಸಮಾಜದಲ್ಲಿ ಗಲಭೆ ನಿಲ್ಲಿಸಿದರೆ ನಮ್ಮ ಆಡಳಿತ ಏನಿಲ್ಲ ಸುಗಮವಾಗಿ ಸಾಗ್ತದೆ ಅಂತ ತಿಳ್ಕೊಂಡಿದ್ರು. ಅದನ್ನೇ ಮಹಾತ್ಮ ಗಾಂಧೀಜಿಯವರಾಗಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಆಗಲಿ ಇವತ್ತು ಏನು ಇವತ್ತಿನ ದಾಸ್ಯ ಸಾವಿಗೆ ಅದೀವಿ, ಇದು ಕೊನೆಗಾಣಬೇಕು, ಅದಕ್ಕೆ ನಮಗೆ ದೇಶಕ್ಕೆ ಸ್ವಾತಂತ್ರ್ಯ ಬೇಕು ಅಂಥೇಳಿ.